ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂದರೆ PDOಗೆ ಸಂಬಂಧಪಟ್ಟಂಥ ಒಂದು ಪರೀಕ್ಷೆ ಅನ್ನುವಂಥದ್ದು ನವೆಂಬರ್ 17ನೇ ತಾರೀಕು ನಡೀತು. ಭಾಳಷ್ಟು ಜನ ಅಭ್ಯರ್ಥಿಗಳು ಏನು ಹೇಳಿದ್ರು ಅಂತಂದರೆ, ಅದಕ್ಕೆ ಸಂಬಂಧಪಟ್ಟಂತೆ ಅಂದರೆ PDO ಪರೀಕ್ಷೆ ಅನ್ನುವಂಥದ್ದು ಏನು ನಡೀತೋ ಇದರಲ್ಲಿ ಅಕ್ರಮ ಆಗಿದೆ, ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಸೋರಿಕೆ ಆಗಿದೆ. ಒಂದು ವೇಳೆ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಸೋರಿಕೆ ಆಗಿದ್ದೇ ಆದಲ್ಲಿ ದಯವಿಟ್ಟು ನೀವು ಮರುಪರೀಕ್ಷೆನ ಮಾಡಲೇಬೇಕು, ಇದಕ್ಕೆ ಸಂಬಂಧಪಟ್ಟಂಥ ಒಂದು ತನಿಖೆಯನ್ನು ನಡೆಸಲೇಬೇಕು ಅನ್ನುವಂತಹದಾಗಿ ಬಹಳಷ್ಟು ಜನ ಅಭ್ಯರ್ಥಿಗಳು ಒತ್ತಾಯವನ್ನು ಮಾಡಿದಂಥ ಸಂದರ್ಭದಲ್ಲಿ PDO ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಸೋರಿಕೆಯೇ ಆಗಿಲ್ಲ ಅನ್ನುವಂಥ ಒಂದು ವರದಿಯನ್ನು KPSCನವರು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ KPSC ಕೊಟ್ಟಂತಹ ಒಂದು ವರದಿ ಏನು ಅಂತ ಹೇಳಿದರೆ, ಇವತ್ತಿನ ಕನ್ನಡಪ್ರಭದಲ್ಲಿ ನಮೂದನೆ ಆದಂತಹ ರೀತಿ ಆ್ಯಸ್ it is ಏನು ಕೊಟ್ಟಿದ್ರು ಅದನ್ನು ಓದುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ನೋಡಿ. ಕಲ್ಯಾಣ ಕರ್ನಾಟಕ ವೃಂದದ 97 ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದರೆ PDO ಹುದ್ದೆಗಳ ನೇಮಕಾತಿಗೆ ನವೆಂಬರ್ 17ನೇ ತಾರೀಕಿನಂದು ಒಂದು ಪರೀಕ್ಷೆ ನಡೀತದೆ. ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗಿಲ್ಲ. ಈ ಬಗ್ಗೆ ನಡೆಸಲಾದಂತಹ ಒಂದು ಪ್ರಾಥಮಿಕ ವಿಚಾರಣೆಯಲ್ಲಿ ಈ ಅಂಶ ಅನ್ನುವಂಥದ್ದು ತಿಳಿದು ಬಂದಿದೆ ಅನ್ನುವಂಥದ್ದಾಗಿ KPSC ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮಣದೀಪ್ ಚೌಧರಿ ಅವರು ತಿಳಿಸಿದ್ದಾರೆ. ಇನ್ನು ಮತ್ತೊಂದು ವಿಚಾರ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆ ಸಿಂಧನೂರಿನ ಪರೀಕ್ಷಾ ಕೇಂದ್ರದಲ್ಲಿ ನಡೆದಂಥ ಒಂದು ಪರೀಕ್ಷೆ ವೇಳೆ, ಅಂದರೆ ಈ ಯಾವುದು ರಾಯಚೂರು ಜಿಲ್ಲೆ ಸಿಂಧನೂರು ಪರೀಕ್ಷಾ ಕೇಂದ್ರದಲ್ಲಿ ನಡೆದಂಥ ಘಟನೆ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಅಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಭಾಳಷ್ಟು ತಡವಾಗಿ ಕೊಡ್ತಾರೆ ಮತ್ತು 24 ಜನಕ್ಕೆ ಕೊಡಬೇಕಾಗಿರ್ತಕ್ಕಂಥ 24 ಪತ್ರಿಕೆಗಳಲ್ಲಿ ಕೇವಲ 12 ಪತ್ರಿಕೆಗಳನ್ನು ಮಾತ್ರ ಕೊಟ್ಟರು, ಇನ್ನು 12 ಅಂತಕ್ಕಂಥದ್ದು ಬಂದಿಲ್ಲ. ಮತ್ತು ಆ ಒಂದು ಪ್ರಶ್ನೆ ಪತ್ರಿಕೆಯ ಬಂಡಲನ್ನು ಮೊದಲೇ ಓಪನ್ ಮಾಡ್ಕೊಂಡು ತೊಗೊಂಡು ಬಂದಿದ್ರು ಅನ್ನುವಂಥ ವಿಚಾರ ತಮ್ಮೆಲ್ಲರೂ ಕೂಡ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ದಾರೆ ಅಂತಂದರೆ, ಈ ರಾಯಚೂರು ಜಿಲ್ಲೆ ಸಿಂಧನೂರಿನ ಪರೀಕ್ಷಾ ಕೇಂದ್ರದಲ್ಲಿ ನಡೆದ ಪರೀಕ್ಷೆ ವೇಳೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅನ್ನುವಂಥ ಒಂದು ಆರೋಪ ಇತ್ತು. ಆ ಒಂದು ಕೆಲವೊಂದು ಆರೋಪಗಳನ್ನು ಕೆಲ ಅಭ್ಯರ್ಥಿಗಳು ಮಾಡಿದರು, ಪ್ರತಿಭಟನೆಯನ್ನು ಕೂಡ ಮಾಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಈ ಕುರಿತು ವಿಚಾರಣೆ ನಡೆಸಿ ವರದಿ ನೀಡುವಂತೆ ಜಿಲ್ಲಾಡಳಿತಕ್ಕೆ KPSC ಅನ್ನುವಂಥದ್ದು ಕೂಡ ಸೂಚನೆ ನೀಡಿತ್ತದು. ಆದರೆ ಜಿಲ್ಲಾಡಳಿತ ಪರೀಕ್ಷಾ ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ CC ಕ್ಯಾಮ್ರಾಗಳನ್ನು ಏನು ಮಾಡಿದೆ, ಪರಿಶೀಲನೆ ಮಾಡಿದೆ. ಪರಿಶೀಲನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಪತ್ರಿಕೆಗಳು ಯಾವುದೇ ಕಾರಣಕ್ಕೂ ಕೂಡ ಸೋರಿಕೆ ಆಗಿಲ್ಲ, ಆಗಿರ್ತಕ್ಕಂಥದ್ದು ಕಂಡು ಬಂದಿಲ್ಲ. ಆದರೆ ಪ್ರಶ್ನೆ ಪತ್ರಿಕೆಗಳನ್ನು ಪರೀಕ್ಷೆ ಕೇಂದ್ರದಲ್ಲಿ ವಿತರಿಸ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲ ಆಗಿದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ದುರ್ಬಳಕೆ ಅನ್ನುವಂಥದ್ದು, ಅಂದರೆ ಪ್ರಶ್ನೆ ಪತ್ರಿಕೆಗಳ ದುರ್ಬಳಕೆ ಆಗಿಲ್ಲ ಅನ್ನುವಂಥ ಒಂದು ಮಾತನ್ನು ರಮಣದೀಪ್ ಚೌಧರಿ ಅವರು ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಏನು ಮುಂದೆ ಅಪ್ಡೇಟ್ ಬರ್ತದೆ ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.